ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. KG news India ವಾಹಿನಿಯಲ್ಲಿ ಅತ್ಯಂತ ನಿಖರವಾಗಿ ಸುದ್ದಿಗಳನ್ನು ನೋಡಬಹುದು. ಮುಂಡಗೋಡ ತಾಲೂಕಾ ಲೋಯಿಲಾ ವಿಕಾಸ ಕೇಂದ್ರದಲ್ಲಿ ಮುಂಡಗೋಡದಲ್ಲಿ ನಡೆದ ಮಹಿಳೆಯರಿಗೆ ವಿವಿಧ ಚುನಾವಣೆ ಮೀಸಲಾತಿಯನ್ನು ಬಳಸಿಕೊಂಡು ರಾಜಕೀಯ ಬಳಸಿಕೊಂಡು ಪುರುಷರಿಗೆ ಮಾದರಿಯಾಗುವಂತೆ ಕೆಲಸ ಮಾಡುವ ಮೂಲಕ ಮಹಿಳೆ ರಾಜಕೀಯದಲ್ಲಿ ಮುಂದೆ ಬರಬೇಕು ಎಂದು ತಾಲೂಕಾ ಪಂಚಾಯಿತಿ ಅಧಿಕಾರಿಗಳಾದ TSY Dasanakoppa ಹೇಳಿದರು. ಅವರು ಪಟ್ಟಣದ ಲೋಯಿಲಾ ವಿಕಾಸ ಕೇಂದ್ರದ ತರಬೇತಿ ಸಭಾಂಗಣದಲ್ಲಿ ಸಿಸಿಎಫ್ ಜನಸ್ಫೂರ್ತಿ ಮಹಿಳಾ ಸ್ವಸಹಾಯ ಸಂಘದ ಟ್ರಸ್ಟ್ ಮತ್ತು ವಿಕಾಸ ಕೇಂದ್ರದಲ್ಲಿ ಹಮ್ಮಿಕೊಂಡಿರುವ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಮಹಿಳೆಯ ರಾಜಕೀಯ ಪಾಲ್ಗೊಳ್ಳುವಿಕೆ ಮತ್ತು ಸ್ಥಳೀಯ ನಾಯಕತ್ವ, ಮಹಿಳೆ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ, ಸೈಬರ್ ಕ್ರೈಂ ಕುರಿತು ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದರು. ಮಹಿಳೆಯರಿಗೆ ರಾಜಕೀಯ ಕ್ಷೇತ್ರ ಸೂಕ್ತವಲ್ಲ, ಅಲ್ಲಿ ಪುರುಷರೇ ತುಂಬಿಕೊಂಡಿರುತ್ತಾರೆ. ಆದ್ದರಿಂದ ಮಹಿಳೆಯರು ರಾಜಕೀಯ ಕ್ಷೇತ್ರದ ಕುರಿತು ಚಿಂತನೆ ಮಾಡುವುದು ತಪ್ಪು ಎಂದು ಹಲವಾರು ಹೇಳುತ್ತಾರೆ. ಅದಕ್ಕೆಲ್ಲ ಗಮನ ಕೊಡದೆ ರಾಜಕೀಯದಲ್ಲಿ ಮುನ್ನುಗ್ಗಿ ದಾಪುಗಾಲು ಇಡಬೇಕು ಎಂದರು. ದೇಶದ 2% ಜನರು ಇರುವ ರಾಜಕಾರಣಿಗಳು 98% ಜನರು ಆಳುತ್ತಾರೆ. ರಾಜಕೀಯ ಕ್ಷೇತ್ರದ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಪೌರಾಡಳಿತ ಇಲಾಖೆಗೆ ಸಂಬಂಧಪಟ್ಟ ಚುನಾವಣೆಗಳಲ್ಲಿ ಮಹಿಳೆಯರಿಗೆ ಶೇಕಡ 50% ಸ್ಥಾನಗಳ ಮೀಸಲಾತಿ ಇರುವುದರಿಂದ ಮಹಿಳೆ ಪುರುಷನಿಗೆ ಸಮಾನವಾಗಿದ್ದಾಳೆ ಎಂದು ತೋರಿಸಿಕೊಡುತ್ತದೆ. ರಾಜಕೀಯದಲ್ಲಿ ಪಾಲ್ಗೊಂಡ ವಿವಿಧ ಚುನಾವಣೆಗಳನ್ನು ಎದುರಿಸಿ ತಮ್ಮ ತಮ್ಮ ಗ್ರಾಮದ ಹೋಬಳಿ ಮಟ್ಟದಲ್ಲಿ ಶಿಕ್ಷಣ, ಆರೋಗ್ಯ, ಕೃಷಿ, ತೋಟಗಾರಿಕೆ, ಮಾರುಕಟ್ಟೆ, ಆಹಾರ ಭದ್ರತೆ, ಪಂಡಿತರ ವ್ಯವಸ್ಥೆ, ವಸತಿ, ನೀರು, ವಿದ್ಯುತ್, ರಸ್ತೆ ಮುಂತಾದ ಎಲ್ಲ ನಿರ್ಣಾಯಕ ವಿಷಯಗಳ ಅಭಿವೃದ್ಧಿಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿ ನಿಮ್ಮ ಊರಿನ ಹಳ್ಳಿಗಳ ಅಭಿವೃದ್ಧಿಯಲ್ಲಿ ತೊಡಗಿರಿ ಎಂದು ಮಹಿಳೆಯ ರಾಜಕೀಯ ಪಾಲ್ಗೊಳ್ಳುವಿಕೆ ಮತ್ತು ಸ್ಥಳೀಯ ನಾಯಕತ್ವ ಬೆಳೆಸಿಕೊಳ್ಳಿ ಎಂದು ಮಹಿಳೆಯರಿಗೆ ಕರೆ ಕೊಟ್ಟರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಸಿಸಿಐ ರಂಗನಾಥ ನೀಲಮ್ಮನವರ್ ಮಾತನಾಡಿ, ಯಾವುದೇ ಕಂಪನಿ ಸಿಮ್ ಕರೆಗಳ ಮೂಲಕ ಲಾಟರಿ ಗೆದ್ದಿರುವಿರಿ ಇಲ್ಲವೇ ಬ್ಯಾಂಕ್ ಹೆಸರು ಹೇಳಿ ನಿಮ್ಮ ಮೊಬೈಲ್ ನಂಬರ್ OTP ತಿಳಿಸಿ ಎಂದು ಕರೆ ಬಂದರೆ ಅಂಥ ಕರೆಗಳಿಗೆ ಉತ್ತರಿಸಬೇಡಿರಿ ಮತ್ತು ಯಾವುದೇ ಮಾಹಿತಿಯನ್ನು ಕೊಡಬೇಡಿರಿ ಎಂದು ತಿಳಿಸಿದರು. ನಿಮ್ಮ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರಿಂಟ್ ಸರಿ ಇಲ್ಲವೆಂದು ಅಂತಹ ಪತ್ರಿಕೆಗಳನ್ನು ಅಲ್ಲಿ ಬಿಟ್ಟು ಬರಬಾರದು, ಅವುಗಳ ದುರುಪಯೋಗ ಮಾಡಿಕೊಳ್ಳುವ ಸಾಧ್ಯತೆಗಳು ಸಾಕಷ್ಟಿವೆ ಎಂದು ಸ್ವಚ್ಛವಾಗಿ ಹೇಳಿದರು. ಎಟಿಎಂ ಕೇಂದ್ರಕ್ಕೆ ಹೋಗಿ ಹಣ ಡ್ರಾ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಎಟಿಎಂ ಬೇರೆಯವರ ಕೈಗೆ ನೀಡಿ ಹಣ ಡ್ರಾ ಮಾಡಿಕೊಡಬೇಡಿ ಎಂದು ಎಟಿಎಂ ಕಾರ್ಡ್ ಬೇರೆಯವರ ಕೈಗೆ ನೀಡಬಾರದು. ಯಾವುದೇ ಮೊಬೈಲ್ ಆಪ್ಗಳನ್ನು ಬಳಸುವಾಗ ಎಚ್ಚರಿಕೆ ವಹಿಸಿ. ಅದೇ ರೀತಿ ಮಕ್ಕಳು ಮೊಬೈಲ್ಗಳನ್ನು ಹೇಗೆ ಬಳಸುವರು ಎಂಬುದರ ಮೇಲೆ ನಿಗಾ ಇಡಬೇಕು ಎಂದರು.
ಡಿಎಸ್ಎಸ್ ತಾಲೂಕಾ ಅಧ್ಯಕ್ಷ ಬಸವರಾಜ್ ಸಂಗಮೇಶ್ವರ ಮಾತನಾಡಿ, ಮಹಿಳೆಯರು ರಾಜಕೀಯದಲ್ಲಿ ಭಾಗವಹಿಸುವುದು ತುಂಬಾ ಮುಖ್ಯ, ಹಾಗೆ ಅವರ ರಕ್ಷಣೆ ಕೂಡ ಅತಿ ಮುಖ್ಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಎಲ್ವಿ ಕೇಂದ್ರ ನಿರ್ದೇಶಕ ಫಾದರ್ ಅನಿಲ್ ಡಿಸೋಜಾ ಮಾತನಾಡಿ, ಬರಲಿರುವ ಗ್ರಾಮ, ತಾಲೂಕು, ಜಿಲ್ಲಾ ಪಂಚಾಯತ್ಗಳಲ್ಲಿ ಚುನಾವಣಾ ಅಭ್ಯರ್ಥಿಯಾಗಿ ಭಾಗವಹಿಸಲು ಬೇಕಾದ ಅರ್ಹತೆಗಳನ್ನು ಮತ್ತು ನಾಮಪತ್ರ ಸಲ್ಲಿಸುವ ವಿಧಾನ ಹಾಗೂ ಗೆಲ್ಲುವ ಅವಕಾಶಗಳನ್ನು ಹೇಗೆ ಪಡೆಯಬೇಕೆಂದು ಈ ತರಬೇತಿ ಕಾರ್ಯಾಗಾರದಲ್ಲಿ ಸಂಪನ್ಮೂಲ ವ್ಯಕ್ತಿಗಳೇ ತಮಗೆ ತಿಳಿಸಿದ್ದಾರೆ. ಅಗತ್ಯವಾಗಿ ಮಹಿಳೆಯರು ಮಾಹಿತಿಯನ್ನು ಪಡೆಯಬೇಕೆಂದರು. ಮಹಿಳೆಯರು ನಾಯಕತ್ವ ಬೆಳೆಸಿಕೊಳ್ಳುವುದು ಹೇಗೆ ಎಂದು ಮಹಿಳೆಯರು ಚಿಂತಿಸುವುದು ಅಗತ್ಯವಾಗಿದೆ ಎಂದರು. ರಾಜಕೀಯದಲ್ಲಿ ತೊಡಗುವುದರ ಮೂಲಕ ಗ್ರಾಮದ ಅಭಿವೃದ್ಧಿಗೆ ಕಾರಣವಾಗಬೇಕು ಮತ್ತು ಮಹಿಳೆ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ ಹಾಗೂ ಆನ್ಲೈನ್ ಅಪರಾಧ ಕುರಿತು ಅರಿತುಕೊಂಡು ರಕ್ಷಣೆಯಲ್ಲಿ ತೊಡಗಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದಲ್ಲಿ ಜನ ಸಂಪನ್ಮೂಲ ವ್ಯಕ್ತಿಗಳಾಗಿ ಮೈಸೂರು ಅಬ್ದುಲ್ ನಜೀರ್ ಸಾಬ್, ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ತರಬೇತಿದಾರ ನಿಂಗರಾಜ್ ಎನ್ಎಸ್ ಭಾಗವಹಿಸಿ ಮಹಿಳೆಯರಿಗೆ ಅಗತ್ಯವಾಗಿ ಬೇಕಾದ ಮಹಿಳೆಯರು ಸ್ಥಳೀಯ ಆಡಳಿತದಲ್ಲಿ ಪಾಲ್ಗೊಳ್ಳಲು ಪ್ರೇರೇಪಿಸಬೇಕು, ಪಂಚಾಯತ್ ವ್ಯವಸ್ಥೆ ಮತ್ತು ಮಹಿಳೆಯ ಹಕ್ಕುಗಳ ಅರಿವು ಮೂಡಿಸಿದರು. ಈ ಕಾರ್ಯಕ್ರಮದಲ್ಲಿ ಮಲ್ಲಮ್ಮ ನೀರಲ್ಗಿ ಹಾಗೂ ಲಕ್ಷ್ಮಣ್ ಮೋಳೆ ಹಾಗೂ ನಾಗರಾಜ್ ಕಟ್ಟಿಮನಿ ಮತ್ತು ಮಂಗಳಾ ಮೊರೆ ಹಾಗೂ ಮಂಜುಳಾ ಲಮಾಣಿ ಮತ್ತು ಇತರೆ ಸಿಬ್ಬಂದಿಗಳು ಹಾಜರಿದ್ದರು.
ನಾವು ಆ ಕಾನೂನನ್ನು ಪಾಲಿಸುವಂತಹದ್ದು ಮತ್ತು ಯಾವ ರೀತಿ ಪ್ರಯೋಜನಗಳನ್ನು ನಾವು ಗ್ರಾಮ ಪಂಚಾಯಿತಿಯ ಮೂಲಕ ನಮ್ಮ ಜನರಿಗೆ ಅದನ್ನು ಒದಗಿಸಿಕೊಳ್ಳುವಂಥದ್ದು, ಈ ರೀತಿಯಾಗಿ ಇವತ್ತು ಈ ತರಬೇತಿ ಇದು ಪೂರ್ವ ತಯಾರಿ. ಅಂದ್ರೆ ನಿಮ್ಗೆ ಇಲೆಕ್ಷನ್ ಮುಂಚೆ ಒಂದು ತಯಾರಿ, ಇಲೆಕ್ಷನ್ ಆದ್ಮೇಲೆ ಇನ್ನೊಂದು ತಯಾರಿ ಮಾಡಬೇಕಾಗುತ್ತೆ. ಯಾರು ಯಾರು ವಿನ್ ಆಗಿ ಬರ್ತಾರೆ ನೋಡಿ, ಅವರೆಲ್ಲ ಮಹಿಳೆಯರಿಗೆ ಇಲ್ಲಿ ಕರೆದು ಇನ್ನೊಂದು ತಯಾರಿ, ಮಹಿಳೆಯರಾಗಿ ವಿನ್ ಆಗಿ ಬಂದ ಮೇಲೆ ಯಾವ ರೀತಿ ನಾವು ಇದನ್ನ ನಡೆಸ್ಕೊಂಡು ಹೋಗುವುದು. ಅದರಿಂದ ಇವತ್ತು ಹೆಚ್ಚಾಗಿ ನಿಮ್ಮ ಪ್ರಶ್ನೆಗಳನ್ನ ನಾವು ಅಪೇಕ್ಷಿಸ್ತೀವಿ. ಏನ್ ಪ್ರಶ್ನೆ ಕೇಳಬಹುದು ನೀವು? ಯಾವ ಬೇರೆ ಬೇರೆ ಪ್ರಶ್ನೆಗಳಿರ್ತವೆ ನಿಮ್ಗೆ. ಪಂಚಾಯತಲ್ಲಿ ಯಾವ ರೀತಿ ಪಂಚಾಯತ್ ಇರುತ್ತೆ, ಇದ್ರ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ಬೋದು. ನಿಮ್ಮ ಪ್ರಶ್ನೆಗೆ ಇವತ್ತು ಉತ್ತರವನ್ನ ನೀಡಲಿಕ್ಕೆ ನಮ್ಮಲ್ಲಿ ಸಂಪನ್ಮೂಲ ವ್ಯಕ್ತಿಯ ಲಿಂಗರಾಜ್ ಸರ್ ಅವರು ಬಂದಿದ್ದಾರೆ. ಅದರಿಂದ ವಿಶೇಷವಾಗಿ ಅವರು ಬಹಳಷ್ಟು ಮಾಹಿತಿ ಉಳ್ಳಂತ ವ್ಯಕ್ತಿ, ಬಹಳಷ್ಟು ತರಬೇತಿಗಳನ್ನು ನೀಡಿದಂತ ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ. ನಿಮ್ಮ ಪ್ರಶ್ನೆಗಳನ್ನು ಕೇಳಿ, ನಿಮ್ಮ ಪ್ರಶ್ನೆಗಳಿಗೆ ಖಂಡಿತವಾಗಿ ನಮ್ಮಲ್ಲಿ ಉತ್ತರಗಳಿದ್ದಾವೆ. ನಮಗೆ TY Dasanakoppa sir ಅವರು, EO sir ಅವರು ಬಹಳಷ್ಟು ಬೆಂಬಲ ನೀಡ್ತಾರೆ. ಏನು ಬಹಳಷ್ಟು ರೀತಿಯಲ್ಲಿ ಸಹಕಾರವನ್ನ ಅವರು ಸರ್ ಅವರು ಕೂಡ ನೀಡ್ತಾ ಇದ್ದಾರೆ. ಆದ್ರಿಂದ
ಒಂದಿಷ್ಟು ಮೊಬೈಲನ್ನು ಯೂಸ್ ಮಾಡ್ತೀರಿ, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್, ಅದ್ರ ಜೊತೆಗೆ ನೀವು ATM card use ಮಾಡ್ತೀರಿ. ಈಗ ಮೊಬೈಲ್ ನಂಬರ್ ಹೋದರೆ ನೀವೇನು ಕೊಡ್ತೀರಿ ಫಸ್ಟ್ಗೆ? ಆಧಾರ್ ಕಾರ್ಡ್.
ಜೆರಾಕ್ಸ್ ಕೊಟ್ಟು ನಿಮಗೆಲ್ಲ ಬರಿತೀರಿ. ಜೆರಾಕ್ಸ್ ಮೇಲೆ ಏನಾದರೂ ಬರಿತೀರಿ? ಸಹಿ ಅಷ್ಟೇ ಮಾಡ್ತೀರಿ. ಸಹಿ ಮತ್ತೇನು ಬರೋದಿಲ್ಲ, ಹೌದಾ? ಆದ್ರೆ ಅದ್ರ ಮೇಲೆ ನೀವು ಬರಿಬೇಕು, ನಾವು ಯಾಕೆ ಆಧಾರ್ ಕಾರ್ಡನ್ನು ಕೊಡ್ತಾ ಇದ್ದೀವಿ.
ವರದಿಗಾರರು Basavanthappa R Pujar, KG news.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.